ಎಪ್ಪತ್ತೆಂಟು ವರ್ಷ ಆದ್ರೆ ನಾವು ಸಂಭ್ರಮಾಚರಣೆ ಮಾಡ್ತೀವಿ ಧ್ವಜಾರೋಹಣ ಮಾಡಿ. ನಮಗಲ್ಲಿ ಸವಲತ್ತೇ ಕೊಟ್ಟಿಲ್ಲ ಅಂದ್ಮ್ಯಾಕ ನಾವು ಧ್ವಜಾರೋಹಣ ಮಾಡುವುದಿಲ್ಲ. ಅವತ್ತಿನ ದಿವಸ ಜಿಲ್ಲಾ ಕ್ರೀಡಾಂಗಣದಲ್ಲಿ ಈ ಕಪ್ಪು ಬಾವುಟ ತೋರಿಸ್ಬೇಕಾತಂತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಅಂತಂದ್ರೆ, ಇಲ್ಲ ಅವ್ರ ಮ್ಯಾಗ ಕೇಸ್ ಆಗ್ಲಿ, ಇಲ್ಲ ನಮ್ಮ ಮ್ಯಾಗ ಕೇಸ್ ಆಗ್ಲಿ.
ಗ್ರಾಮಗಳಲ್ಲಿ
ಜನವರಿ ಇಪ್ಪತ್ತಾರರಂದು ಕಪ್ಪು ಬಾವುಟ ತೋರಿಸ್ತಕ್ಕಂಥ ಕೆಲಸಕ್ಕೆ ನಾವು ಮುಂದಾಗಿದ್ದೀವಿ. ನಾನು ಜೈಲಿಗೆ ಹಾಕಿದ್ರು ಸರಿ. ಒಂದೇನಂದ್ರೆ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಯಾದಗಿರಿ. ಯಾದಗಿರಿ ಜಿಲ್ಲಾ ಜಿಲ್ಲಾದ್ಯಂತ ಗ್ರಾಮಗಳ ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ಪ್ರತಿಭಟನೆ ಮೂಲಕ ಮನವಿ ಮಾಡಿದರೂ ಎಚ್ಚೆತ್ತುಕೊಳ್ಳದ ಅಧಿಕಾರಿ ಮೇಲೆ ಕಠಿಣ ಕ್ರಮ ಕೈಗೊಂಡು ಕೈಗೊಳ್ಳುವ ಕುರಿತು ಐ ಇಪ್ಪತ್ತಾರರಂದು ಗಣರಾಜ್ಯೋತ್ಸವವನ್ನು ಜಿಲ್ಲಾಡಳಿತದ ಕಪ್ಪು ಬಾವುಟ ತೋರಿಸುವುದಾಗಿ. ಆಲ್ರೆಡಿ ಗಾಡಿ ಕಪ್ಪು ಬಾವುಟ ತೊಗೊಂಡ್ಬಿಟ್ಟಿನಿ ನಾನು. ಆಮೇಲೆ ಯಾರ್ಯಾರು ಏನಂತ ನಮ್ಗೆ ನಮ್ಮ ಕೆಲಸ ಅಲ್ಲ ಅದು. ಅವ್ರ ಕೆಲಸ ಮಾಡಿಲ್ಲ ಅಂದ್ರೆ ನಾವು ಎಚ್ಚೆತ್ತುಕೊಳ್ಳೋದಂತೆ ಮಾಡ್ಬೇಕು. ಒಂದು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮ್ಯಾಗ ಬರೀ ಇದ್ದದ್ ಬರೀ ಇದ್ದದ್ ಬರೀ ಏ ಇದ್ದದ್ ಬರೀ ಹಿಂಸರಿ ಸ್ವಲ್ಪ ಹಿಂಸರಿ. ಅವ್ರು ಕರ್ಲಿ, ಮೀಟಿಂಗ್ ಕರೆದ್ರೆ ನಮ್ಗೆ ನಾವು ಬಂದು ಅಟೆಂಡ್ ಆಗ್ತೀವಿ, ಎಲ್ಲ ಬರ್ತೀವಿ ನಾವು.
ಡಿ ಎಸ್ ಸರ್ನು ಹೋಗಿದ್ದಾರೆ, ಬರಕೊಂಡಿದ್ದಾರೆ. ಅವ್ರಿಗೂ ಒಂದು ಕಾಪಿ ಕೊಟ್ಟು ಇದರ ಬಗ್ಗೆ ಕ್ರಮ ಕ್ರಮ ಕೈಗೊಳ್ಳಾಗ ನಾನು ಸರ್ಗೆ ಸರ್ಗೆ ತಿಳಿಸ್ತೀನಿ.
ನಿಂಬಲ್ಲಿ ನಿಂಬಲ್ಲಿಪ್ಪ ಆಗಿಲ್ಲ, ಬಂದಿಲ್ಲ.
ಸ್ಕೂಲ್ದಲ್ಲಿ ಆಗಿಲ್ಲ.
ಆಗಿಲ್ಲ. ನಿಂಬಲ್ಲಿ
ನಮ್ಮಲ್ಲಿ ಬಸವನದಾಗ ಆಗಿಲ್ರಿ ಕೆಲಸ.
ಕೆಲಸ ಆಗ್ಯದ ಅಲ್ಲಿ ಕೆಲಸ ಎಲ್ಲ ಬಾಯಿಗೆ ಮುಚ್ಚಾರ ಮುಚ್ಚಾರ ತೆಗೆದಿಲ್ಲ. ನಿಂಬಲ್ಲಿ
ಒಂದೊಂದು ವರ್ಷ ಇದನ್ನು ಹೋರಾಟ ಮಾಡಿ
ಏನಾಗಿಲ್ಲ. ನಿಂಬಲ್ಲಿ ನಿಂಬಲ್ಲಿ ಏನು ಸ್ವಚ್ಛತೆ ಆಗಿಲ್ಲ, ಏನಾಗಿಲ್ಲ. ನಿಂಬಲ್ಲಪ್ಪ ಆಗಿಲ್ಲ. ಗುಂಡೂರು ಯಾರು? ಬೈಕ್ ಬರ್ತಾರ ಅಂದ್ರೆ ಗೊತ್ತಿಲ್ಲ ನಾವು. ಆ ಆ ಓಣಿಗೆ ವಿಶೇಷ ಅನುದಾನ ಇರ್ತದೆ. ಅಲ್ಲಿ ಏನ್ ಕೇಳಬೇಡ ಅವ್ರು ಇದ್ನು ಸತ್ತಂಗಾರ ಅವ್ರಿಗೆ ನಾವು ಸಹಾಯ ಮಾಡಿದ್ರೆ ಯಾರಾದ್ರೆ ಅಲ್ಲಿ ಕೂಡ ಏನದ ಮೂಲಭೂತ ಸೌಕರ್ಯ ಪಂಚಾಯತ್ ಹೆಡ್ ಕ್ವಾರ್ಟರ್ ಇದು ಆಗಿಲ್ಲ. ಅರ್ಜೆಂಟಿಗೆ ಅಲ್ಲಿ ಕೂಡ ಪ್ರತಿಭಟನೆ ಮಾಡಿದ್ರೆ ಅಲ್ಲಿ ಆಗಿಲ್ಲ. ಅದ್ರ ಸೇರಿದಂತೆ ಇನ್ನಿತರ ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ವಿನೂತನ ಪ್ರತಿಭಟನೆ ಮಾಡಿದ್ರು ಕೂಡ ಎಚ್ಚೆತ್ತುಕೊಳ್ಳದ ಅಧಿಕಾರಿಗಳ ಮೇಲೆ ಕಾನೂನಿನ ಕಠಿಣ ಕ್ರಮ ಕೈಗೊಳ್ಳುವ ಒಂದು ಒಂದು ವೇಳೆ ಐದು ದಿನಗಳೊಳಗೆ ಕ್ರಮಕ್ಕೆ ಮುಂದಾಗದೆ ಹೋದಲ್ಲಿ ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವವನ್ನು ಜಿಲ್ಲಾಡಳಿತ ವಿರುದ್ಧ ಕಪ್ಪು ಬಾವುಟ ಪ್ರದರ್ಶನ ಮಾಡುವುದಾಗಿ ಎಚ್ಚರಿಕೆ ನೀಡುತ್ತಿದ್ದೇವೆ. ಒಂದೇನಂತಂದ್ರೆ, ನಾವು ನಮಗೆ ಯಾವಾಗ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಮೂಲಭೂತ.
ಜಿಲ್ಲಾ ಇಂದು ಜಿಲ್ಲಾ ಪಂಚಾಯತಿ ಸಿ ಅವರಿಗೆ ಸುಮಾರು ಹದಿನೈದು ಗ್ರಾಮಗಳದ ಸಂಪೂರ್ಣ ಮಾಹಿತಿ ಕೊಟ್ಟಿವಿ. ಐದು ದಿವಸದ ಒಳಗಡೆ ಅವ್ರು ನಮ್ಮನ್ನು ಕರೆದು, ಪೂರ್ವಭಾವಿ ಸಭೆ ಕರೆದು, ಸಂಬಂಧಪಟ್ಟ ಅಧಿಕಾರಿ ಕರೆದು ಅವ್ರು ಮಾಡಿಕೊಡ್ತೀವಿ ಅಂದ್ರ ಸರಿ, ಮಾಡಿಕೊಡ್ಲಿಲ್ಲ ಅಂದ್ರೆ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೆಂಟು ವರ್ಷ ಆದ್ರೆ ನಾವು ಸಂಭ್ರಮಾಚರಣೆ ಮಾಡ್ತೀವಿ ಧ್ವಜಾರೋಹಣ ಮಾಡಿ. ನಮಗಲ್ಲಿ ಸವಲತ್ತೇ ಕೊಟ್ಟಿಲ್ಲ ಅಂದ್ಮ್ಯಾಕ ನಾವು ಧ್ವಜಾರೋಹಣ ಮಾಡುವುದಿಲ್ಲ. ಅವತ್ತಿನ ದಿವಸ ಜಿಲ್ಲಾ ಕ್ರೀಡಾಂಗಣದಲ್ಲಿ ಈ ಕಪ್ಪು ಬಾವುಟ ತೋರಿಸ್ಬೇಕಾತಂತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತೀನಿ. ತಕ್ಷಣ ಅದು ಅವ್ರ ಮ್ಯಾಗ ಕಠಿಣ ಕ್ರಮ ಆಗ್ಬೇಕು. ಯಾಕೆ ಮಾಡಿಲ್ಲ ಅಂತಕ್ಕಂಥದ್ದು ನಮ್ಮನ್ನೆಲ್ಲರ ಸಂಘಟನೆ ಎಲ್ಲ ಊರನ್ನ ಕರೆಸ್ಬೇಕು, ಕರೆಸಿ ಸಭೆದಾಗ ಆಗ್ಬೇಕು, ಸಭೆದಾಗ ಅವ್ರ ಮ್ಯಾಗ ಆಕ್ಷನ್ ಆಗ್ಬೇಕು, ತಪ್ಪಿತಸ್ಥರ ಮ್ಯಾಗ ಕ್ರಮ ಆಗ್ಬೇಕು. ಮತ್ತೆ ನಮಗ್ ಮೂಲಭೂತ ಸೌಕರ್ಯ ಒದಗಿಸ್ಕೊಡ್ಬೇಕು. ಸಿಸಿ ರಸ್ತೆ, ಚರಂಡಿ, ಕುಡಿಯ ನೀರು, ಸ್ವಚ್ಛತೆಗೆ ಬ್ಲೀಚಿಂಗ್ ಪೌಡರ್, ನಮಗೆಲ್ಲ ಆರೋಗ್ಯ ಕಾಪಾಡ್ತಕ್ಕಂಥ ಅಧಿಕಾರಿಗಳೇ ಕಚೇರಿಯಲ್ಲಿ ಯಾದಗಿರಿ ನಗರಗಳಲ್ಲಿ ಕುಂತು ನಮ್ಮ ನಮ್ಮ ಆರೋಗ್ಯದ ಆರೋಗ್ಯಗಳನ್ನ ಕಾಪಾಡ್ಬೇಕಾದವ್ರದ್ದು ಅಧಿಕಾರಿಗಳು ಕಳ್ಳಾಟ ಆಡ್ತಕ್ಕಂಥ ಅಧಿಕಾರಿಗಳಿಗೆ ಏನದಂದ್ರೆ ಶಿಕ್ಷೆ ಪಡ್ತಕ್ಕಂಥ ಕೆಲಸ ಆಗೋ ಸಲುವಾಗಿ ಇವತ್ತು ನಾವು ಜಿಲ್ಲಾ ಪಂಚಾಯತ್ ಸಿ ಅವ್ರ ಬಳಿ ಬಂದಿವಿ, ಅರ್ಜಿ ಕೊಟ್ಟಿವಿ. ಅದ್ರ ಮೇಲೆ ಕ್ರಮ ಕೈಗೊಳ್ಳ ಅಂದ್ರೆ ನಾವು ಜನವರಿ ಇಪ್ಪತ್ತಾರರಂದು ಕಪ್ಪು ಬಾವುಟ ತೋರಿಸ್ತಕ್ಕಂಥ ಕೆಲಸಕ್ಕೆ ನಾವು ಮುಂದಾಗಿದ್ವಿ. ಅಷ್ಟಕ್ಕ ಆಸ್ಪದ ಮಾಡಿ ಕೊಡ್ತರು ಅಥವಾ ಕೆಲಸ ಮಾಡಿಕೊಡ್ತರು, ಅದು ಎರಡು ಜಿಲ್ಲಾಡಳಿತಕ್ಕ ಜಿಲ್ಲಾ ಪಂಚಾಯತ್ ಸಿ ಅವರಿಗೆ ಬಿಟ್ಟಿರ್ತಕ್ಕಂಥದ್ದು. ಅವ್ರು ಏನ್ ತೀರ್ಮಾನ ತಗೋತಾರೆ ಅದಕ್ಕೆ ಬದ್ಧ ನಾವು. ತಪ್ಪಿತಸ್ಥರ ಕ್ರಮ ಆಗಲಿಲ್ಲ ಅಂತಂದ್ರೆ ಇಲ್ಲ ಅವ್ರ ಮ್ಯಾಗ ಕೇಸ್ ಆಗ್ಲಿಲ್ಲ, ನಮ್ಮ ಮ್ಯಾಗ ಕೇಸ್ ಆಗಲ್ಲ, ನಮ್ಗೇನ್ ಪ್ರಾಬ್ಲಮ್, ಅವರು ಜೈಲಿಗೆ ಹೋಗ್ಲಿಲ್ಲ, ನಾವು ಜೈಲಿಗೆ ಹೋಗ್ತೀವಿ. ಇದು ಸತ್ಯಾಂಶ ಎಲ್ಲರೂ ಈ ರಾಜ್ಯದ ಜನ ನೋಡ್ಬೇಕಂತಕ್ಕಂಥದ್ದೇ ನನ್ನ ಅಭಿಪ್ರಾಯ.
ಗ್ರಾಮಗಳಲ್ಲಿ ಆ, ಹೋರಾಟ ಮಾಡಿ ಉಮೇಶ್ ಮುದ್ನಾಳ್ ಸರ್ ಹತ್ರ ಕರ್ಕೊಂಡು ಅವ್ರ ನೇತೃತ್ವದಲ್ಲಿ ಹೋರಾಟ ಮಾಡಿದ್ರು. ಒಂದು ವರ್ಷ ಕಳೆದ್ರು ಕೆಲವೊಂದು ಕೆಲವೊಂದು ಗ್ರಾ- ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯ ಅಧಿಕಾರಿಗಳು ಬರೇ ನಾಮಕಾವಸ್ತೆ ಬಂದು ಭೇಟಿ ಕೊಟ್ಟು ಹೋಗಿದ್ದಾರೆ. ಒಂದು ವರ್ಷ ಕಳೆದ್ರು ಯಾವುದೇ ಮೂಲಭೂತ ಸೌಕರ್ಯ ಒದಗಿಸಿಕೊಡುವಲ್ಲಿ ಯಶಸ್ವಿ ಆಗಿಲ್ಲ. ಬರೇ ನಾಮಕಾವಸ್ತೆ ಮಸ್ತಿ ಭೇಟಿ ಕೊಡ್ತಾ ಇದ್ದಾರೆ. ಆದ ಕಾರಣ ಈ ಹೋರಾಟ ನಾವು ಮುಂದುವರಿಸಬೇಕಾಗ್ತದೆ ಅಂತ ಹೇಳಿ ಅಧಿಕಾರಿಗಳು ಈಗ ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಮತ್ತೆ ಗ್ರಾಮಗಳ ಗ್ರಾಮಗಳಿಗೆ ಭೇಟಿ ನೀಡಿ ಈ ಮೂಲಭೂತ ಸೌಕರ್ಯವನ್ನು ಒದಗಿಸಿಕೊಡ್ಬೇಕಲ್ಲಿ ಯಶಸ್ವಿ ಆಗಬೇಕು. ಇಲ್ಲದಿದ್ದರೆ ಹೋರಾಟ ನಿರಂತರವಾಗಿರುತ್ತದೆ ಉಮೇಶ್ ಮುದ್ನಾಳ ನೇತೃತ್ವದಲ್ಲಿ ಅಂತ ಹೇಳಕ ನಾವು ಇದೇ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಹೆಸರು ಪ್ರಭು ಅಂತ.